Hi, hello, welcome and welcome back to our YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ವಿಡಿಯೋ ವಿಷಯ ಅಂತಪ್ಪ ಅಂದರೆ, ಇವತ್ತು ನಮ್ಮನೆ ಹತ್ರ ಆಟ ಇತ್ತು. ನಮ್ಮನೆ ಹತ್ರ ಅಂದರೆ ಹತ್ರನೇ, ನಮ್ಮನೆ ಹತ್ರ ಟೆಂಪಲ್ ಇತ್ತಲ್ಲ ನಂದಿಕೇಶ್ವರ ದೇವಸ್ಥಾನ. ಸೊ ಅದ್ರ ಹತ್ರನೇ ಇವತ್ತು ಆಟ ಆತಿತ್ತು ನೈಟ್, ಮೆಕ್ಕೆಗಟ್ಟು ಮೇಳ ಶಿರಿಯಾರ ಅವರದ್ದು ನಂದಿಕೇಶ್ವರ ಕ್ಷೇತ್ರ ಮಹಾತ್ಮೆ ಅನ್ಕೊಂಡು. ಸೊ ಆಟದವ್ರು ಬಂದಿರು, ಎಲ್ಲ ಚೌಕಿ ಹಾಗೆ ಸ್ಟೇಜ್ ಎಲ್ಲ ಪ್ರಿಪೇರ್ ಮಾಡ್ತಿದ್ರು, ಅವ್ರು ಊಟ ಎಲ್ಲ ರೆಡಿ ಮಾಡ್ಕೊಂತಿದ್ರು. ಸೊ ಇವತ್ತು ನೈಟ್ ಎಂಟು ಗಂಟೆಗೆ ಸ್ಟಾರ್ಟ್ ಆಯ್ತು. ನಾನೀಗ ಹೋಗಿ ಶಾಪಿಂಗ್ ಮಾಡ್ಕೊ ಬಂದೆ. ಇವತ್ತು ದೇವರಿಗೆ ಗಣಪತಿ ಪೂಜೆ ಇರುತ್ತಲ್ಲ, ಸೊ ಅಷ್ಟೊತ್ತಿಗೆ ದೇವರಿಗೆ ಸೀರೆ ಕೊಡುವ ಅಂತೇಳಿ, ಮಗುದ ಹೆಸರಲ್ಲಿ ಸಾರಿ ಕೊಡುವ ಅಂದ್ಕೊಂಡು ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದೆ. ಈಗ ಒಂದು ಎರಡು ಸೀರೆ ತಗೊಂಡು ಬಂದಿದ್ದೆ, ಒಂದು ಅಮ್ಮ ಕೊಡ್ತರು, ಒಂದು ನಾನು ಕೊಡ್ತಿದ್ದೆ. ಸೊ ಕಾಣಿ ಹೆಂಗಲ್ಲ yakshagana ಹೆಂಗತ್ತ ಅಮ್ಮ ಕಂಡಿರಂತೆ, ಅಮ್ಮ ಹೇಳ್ತಿದ್ರು ಒಳ್ಳೆ ಇತ್ತು ಒಳ್ಳೆ ಇತ್ತು ಅನ್ಕೊಂಡು. ಇವತ್ತು ಮನೆ ಹತ್ರನೇ ಅಲ್ಲ, ನಾನು ಎಣ್ಸ್ಕೊಂತಿದ್ದೆ ಒಂದು yakshagana ಕಾಣ್ಕ ಕಾಣ್ಕ ಅಂತ ಹೇಳಿ. ಸೊ ಇವತ್ತು ಮನೆ ಹತ್ರನೇ ಆತಿತ್ತು. ನನಗೂ ನನ್ನ ಮಗಂಗೆ ಇಬ್ರಿಗೂ ಕಾಂಬು ಸಿಕ್ತಿತ್ತು. ನನ್ನ ಮಗಂಗೆ ಇದು ಫಸ್ಟ್, ಅವನಿಗೆ ಸ್ವಲ್ಪ ಹೊತ್ತು ತೋರ್ಸುದು, ಆಮೇಲೆ ನಿದ್ರೆ ಮಾಡ್ತನಲ್ಲ ಮನ್ಸಿ ನಾನೊಂಚೂರು ಕಾಂಬುದು ಕಾಣ್ಕ ಕಾಂಬುಕ್ ಸಿಕ್ಕತ್ತೋ ಇಲ್ಲಿ ಅನ್ಕೊಂಡು ಅವ್ನು ಹೇಳ್ತಾ ಇರ್ತಲ್ಲ. ಸೊ ಅದಕ್ಕೋಸ್ಕರ ಕಾಣಿ ಹೆಂಗತ್ತ ಅನ್ಕಂಡು ಇದೆರಡು ಸಾರಿ ಆಮೇಲೆ ದೇವ್ರಿಗೆ ಕೊಡುವ ಅನ್ಕೊಂಡು ತಕೊಂಡ್ ಬಂದದ್ದು. ಅಮ್ಮಂದೊಂದು ನಂದೊಂದು. ಇದು ದೇವ್ರಿಗೆ ಕೊಟ್ಟಾದ್ಮೇಲೆ ಅವರು ಆಮೇಲೆ ಉಡ್ತ್ರಲ್ಲ, ಸ್ತ್ರೀ ಪಾತ್ರ ಹಾಕ್ತಾರಲ್ಲ ಅವ್ರು ಉಡ್ತ್ರಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಡಾರ್ಕ್ ಇದ್ದೇ ತೆಗ್ದಿತ್ತು. ಎಲ್ಲ ಸ್ಟೇಜ್ ರೆಡಿ ಮಾಡ್ತಿದ್ರು. ಅಲ್ಲಿ ಈಗ ಆಲ್ರೆಡಿ ಗಣಪತಿನ ಕೂಳ್ಸಿರು, ಅಲ್ಲಿ ಊಟ ಎಲ್ಲ ರೆಡಿ ಮಾಡ್ಕೊಂತಿದ್ರು. ಆಲ್ರೆಡಿ ಗಣಪತಿನ ಇಲ್ಲಿ ಒಳಗಿಟ್ಟಿರ. ಇಲ್ಲಿ ಇಟ್ಟು ಪೂಜೆ ಮಾಡಿರ ಆಲ್ರೆಡಿ. ಅಲ್ಲ ಅವರಿಗೆ ಊಟದ ಪ್ರಿಪರೇಷನ್ ಎಲ್ಲ ಆತಾ ಇತ್ತು. ಅವ್ರ ಬಟ್ಟೆ ಎಲ್ಲ ಕಾಣಿ ನಮ್ಮನೆ ಹತ್ರ ಒಣಸಿರ. ಸ್ಟೇಜ್ ರೆಡಿ ಐತ್ ಕಾಣಿ. ಆ್ಯಂಡ್ ನೈಟ್ ಮತ್ತು ಒಳ್ಳೆ ತೋರದು. ಅಲ್ಲ ಅಡ್ಗಿ ರೆಡಿ ಐತೆ ಅನ್ಕನ್ಕಪ್ಪ. ಚೌಕಿಗೆ ಎಲ್ಲೂ ಜಾಗ ಸಿಕ್ಕಿದೆ, ಕಂಡು ಕಂಡು ಲಾಸ್ಟಿಗೆ ಎಲ್ಲಿ ಹಾಕಿರ. ಮನೆ ಹತ್ರನೇ ಆತಿತ್ತಲ್ಲ, ಫಸ್ಟ್ ಟೈಮ್ ಖುಷಿ ಆತಿತ್ತು.
ಅಡ್ಗೆ ರೆಡಿ ಆಯ್ತು ಕಣಿ. ಕೊಚ್ಚಕ್ಕಿ ಅನ್ನ ಎಂತ ದಾಲ ದಾಲ್ ಪಲ್ಯ.
ಹ್ಮ್
ವಿಡಿಯೋನ ಸ್ಟಾರ್ಟ್ ಮಾಡಿದೆ, ಹೇಳಿದೆ ಎಂತ ಅಂದೇಳಿ ವಿಷಯ.
ಈಗ ಜಸ್ಟ್ ಈಗ ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿ ರೆಡಿ ಅಣ್ಣ. ಈಗ ಸ್ಟಾರ್ಟ್ ಆಯ್ತು. ಈಗ ಏಳುವರೆಗೇನೋ ಏಳುವರೆಗೆ ಇಲ್ಲಿ ಸ್ಟಾರ್ಟ್ ಆಯ್ತು, ನಂದಿಕೇಶ್ವರ ಪೂಜೆ ಸ್ಟಾರ್ಟ್ ಆಯ್ತು.
ಮಗುನು ರೆಡಿ ಮಾಡಿಸಿ ಮನ್ಸಿದೆ, ಈಗ ಪೂಜೆ ಸ್ಟಾರ್ಟ್ ಆತ ನನಗೆ.
ಲೈಕ್ ಮಾಡಿ ಮನೆಗೆ ಹೇಳಿದ್ದ ಕರೆಕ್ಟ್ ಇದು ಮಾಡುತ್ತೆ ಹೇಳ್ಸೋನ್, ಪೂಜೆ ಸ್ಟಾರ್ಟ್ ಆಯ್ತಲ್ಲ ಅಷ್ಟೊತ್ತಿಗೆ ಹೇಳ್ಸೋನ್. ಮತ್ತೆ ಇಲ್ಲಿ ಚೊರಿ ಕೊಡ್ತೆ ಈಗ.
ಎಲ್ಲ ರೆಡಿ ಆಯ್ತು ಈಗ, ಚೌಕಿಯಲ್ಲೆಲ್ಲ ರೆಡಿ ಆಯ್ತು.
ತೋರಿಸ್ತೇ ಗಣೆ ಪೂಜೆ ಎಲ್ಲ ಹೆಂಗಾತ್ತ, yakshagana ಹೆಂಗಿರುತ್ತೆ, ಒಂದು ಶಾರ್ಟ್ ತೆಗೀತೆ ಅದರಲ್ಲಿ ಕಬ.
ರಂಗಸ್ಥಳ ಹಾಕಿರ.
ಒಂದು ಒಳ್ಳೆ ಪೂಜೆ ಎಲ್ಲ ಇತ್ತೀಗ, ಎಲ್ಲ ಮುಗಿಸ್ಕೊಂಬೇಡ ಪಟ ಪಟ ಮುಗಿಸ್ಕೊಂತ್ರ ಕಡೆಗೆ yakshagana ಸ್ಟಾರ್ಟ್ ಮಾಡ್ತಾರೆ. ಈಗ ಎಂಟು ಗಂಟೆಗೆ ಸ್ಟಾರ್ಟ್ ಹೇಳಿದ್ರು, ಸ್ವಲ್ಪ ಆಚೀಚೆ ಆತು. ಇವನು ಎದ್ದ,
ಒಂದ್ ಗಾಡಿಗೆ ಒಂದ ಗಿಡ ತಕಬೋ.
ಇನ್ನೇನು ಸ್ಟಾರ್ಟ್ ಆಯ್ತು ಅಷ್ಟೊತ್ತಿಗೆ ಕರೆಕ್ಟೇ ಎದ್ದ ಗಣಿ.
ಗಾಡಿಗೆ ಇಟ್ಟಿರಲ್ಲ.
ಅವ್ರು ಕೊಡ್ತಾರೆ, ಅವ್ರು ಕೊಡ್ತಾರೆ.
ಶೆಟ್ರ್ ಎಲ್ಲ ನಾರಾಯಣ ಶೆಟ್ರ್ ಎಲ್ಲ
ಮಗನ ಹೆಸರೆಂತ?
ಏಕ
ರಾಶಿ ನಕ್ಷತ್ರ ಏಕಾಕ್ಷ.
ಏಕ
ರಾಶಿ ನಕ್ಷತ್ರ ಗೊತ್ತುಂಟಾ? ಜನ್ಮ ನಕ್ಷತ್ರ ಜನ್ಮ ರಾಶಿ ನಕ್ಷತ್ರ ಪಾತ್ರ ಪರಿವಾರ
ಇಲ್ಲ ಇಲ್ಲ
ಆರೋಗ್ಯ
ಇಲ್ಲಿ
ಭಗವಂತನ ಕೆಲಸ ಮಾಡುವ ಅವಕಾಶ
ಇಲ್ಲಿ ಬೇಡ, ಇಲ್ಲಿ ಬೇಡ.
ಮಾಡುವಂತಹ ಉದ್ಯೋಗದಲ್ಲಿ ವ್ಯವಹಾರದಲ್ಲಿ ಪೂರ್ಣ ಅನುಗ್ರಹ ಪ್ರಾಪ್ತಿ.
ಆಯ್ತು,
ಬೇರೆ
ಆಯ್ತು.
ಪೂಜೆ ಎಲ್ಲ ಆಯ್ತು, ಇನ್ನು ಸೀದಾ yakshagana.
ಪೆನ್ ಪೆನ್ ಇತ್ತ
ಮನೆ ಬಂತು, ಮಗಿಗೆ ಒಂದು ಸ್ವಲ್ಪ ಆಟ ಮಾಡ್ತಿತ್ತು, ಹಾಲೆಲ್ಲ ಫೀಡ್ ಮಾಡಿ ಇವತ್ತು. ಸೊ ಬಂದು ಒಂದು ಅರ್ಧ ಗಂಟೆ ಬಿಟ್ಟು ಹಾಕೊಂಡು yakshagana ಆತಿತ್ತು.
ಮಾತಾಡಿದಂತ ಮಾತನ್ನು ಕೇಳಿದಾಗ ಆಶ್ಚರ್ಯವೇ ಸರಿ. ಈ ಲೋಕದಲ್ಲಿ ಧರ್ಮ ಏನೆನ್ನುವುದನ್ನು ಅದ್ರ ಅರಿತರೂ ಕೂಡ ಅಧರ್ಮದ ದಾರಿಯಲ್ಲಿ ಹೋಗ್ತಾ ಇದ್ದಾರೆ ಕೆಲವೊಬ್ಬರ ದುಷ್ಟರು. ಹಾಗಿದ್ರೆ ಅಂತ ಅಧರ್ಮಿಗಳನ್ನು ನಾಶ ಮಾಡಬೇಕಾದದ್ದು.
ಮಾಡುವುದನ್ನೇ ಸರಿ.